ಪಂಜದ ಕೆಳಗಿನ ಮಣ್ಣನ್ನು ಒಯ್ದು ಒಂದು ಪಟ್ಟಣ ಕಟ್ಟಿ ಆ ಎರಡು ಪಟ್ಟಣದ ಇದನ್ನು ಆ ಪಟ್ಟಣದ ಮಣ್ಣನ್ನು ಬಾಗಿಲಿನ ಆಚೆ ಈಚೆ ಇಡಬೇಕು. ಬಾಗಿಲಿನ ಆಚೆ ಈಚೆ ಇಟ್ಟು ಅದೇ ಮಣ್ಣನ್ನು ಸ್ವಲ್ಪ ಬಿಳಿ ಸಾಸಿವೆ ತೆಗೆದುಕೊಂಡು, ಬಿಳಿ ಸಾಸಿವೆ ಒಂದು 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 ಸಾಸಿವೆ ಕಾಳಷ್ಟೇ ಮತ್ತು ಅದು ಮಣ್ಣು ತೊಗೊಂಡು ಹಿಂಗೆ ಇದ್ರಿಗೆ ಚೆಲ್ಲಿ ಹೊರಗೆ ಹೋದ್ರಪ್ಪ ಅಂದ್ರೆ ಆ ಕೆಲಸ ನೂರಕ್ಕೆ ನೂರು ಗ್ಯಾರಂಟಿ ಆತ ಅಂತ ತಿಳ್ಕೊರಿ. ಏನದು? ರತ್ನ ಪಕ್ಷಿ ಮಣ್ಣು, ನವಿಲಿನ ಮಣ್ಣು, ಗೂಗೆ ಮೊಲ, ಇವೆಲ್ಲ ಯಂತ್ರ ತಂತ್ರದೊಳಗೆ ಬಳಸ್ತಾರೆ ಇದನ್ನು. ಗೂಗೆ ಗೂಗೆ ಮೊಲ, ತಗುಲ ಬಾವಲಿ ಅತ್ಯದ್ಭುತ ಪಕ್ಷಿ ಅದು. ಪಕ್ಷಿ ಅಂತಿರೋ ಒಂದು ಜೀವಿ ಅಂತಿರೋ ಗೊತ್ತಿಲ್ಲ. ತಗುಲ ಬಾವಲಿ ಹಿಕ್ಕಿದವಲ್ಲ, ಈ ಸ್ಪಾಯ್ ಕ್ಯಾಮ್ರಾ ಮಾಡಿದ್ದು ತಗುಲು ಬಾವಲಿ ನೋಡೇ ಮತ್ತೆ ಮಾಡಿದ್ದು ಅದನ್ನು. ಆ ಹಿಕ್ಕಿ ತಗುಲು ಬಾವಲಿ ಹಿಕ್ಕಿ ಒಳಗೆ ಶತ್ರುನಾಶ ಮಾಡ್ತಕ್ಕಂಥ ಇದು ಅದು ಶಕ್ತಿ ಅದು ಹೇಳ್ರಿ ಬೇಕಾದ್ರೆ. ಶತ್ರುನಾಶ ಮಾಡ್ತಕ್ಕಂಥ ಒಂದಕ್ಕೆ ಎರಡಕ್ಕೆ ಹೋಗ್ತಕ್ಕಂಥ ಜಾಗದೊಳಗೆ ಹುಟ್ಟಿದಂಥ ಒಂದು ದರ್ಬೆ, ಅಲ್ಲಿ ಹುಟ್ಟತಕ್ಕಂಥ ಒಂದು, ನಾ ಹೆಸರು ಹೇಳೋದಿಲ್ಲ ಯಾಕಂದ್ರೆ ಮತ್ತು ನಿಮ್ಮ ಕೈಯಾಗ ಸಿಕ್ತಪ್ಪ ಅಂದ್ರೆ ಅದು ಹೊಲಸು ಹೊಲಸು ಹಿಡಿದು ಬಿಡ್ತೈತಿ ನೀವು. ಒಂದು ಗಿಡ ಅದ, ಆ ಗಿಡದ ಬೀಜ, ಆ ಗಿಡದ ಹೂವು, ಆ ಗಿಡದ ಪಂಚಾಂಗ ತಗೊಂಡು ಯಾವ ಯಾರ್ದಾರ ಚಹಾ ಕುಡಿದ್ರೆ ಹಾಕಿದ್ರಪ್ಪ ಅಂದ್ರೆ ಅವ್ನು ಹುಚ್ಚಾಗಿ ಅಡ್ಡಾಡ್ತಾನೆ ಸುಮ್ಮನೆ ಪ್ರಜ್ಞೆ ಕಳ್ಕೊಂಡು. ಇದು ಸತ್ಯ ಮತ್ತು ಇದು ನೂರಕ್ಕೆ ನೂರು ಸತ್ಯ. ಬೇಕಾರೆ ಚೆಕ್ ಮಾಡ್ತೀರಿ ಮಾಡಿರ್ಬೇಕಾರೆ, ಚೆಕ್ ಮಾಡ್ತೀರಿ ಮಾಡಿರ್ಬೇಕಾರೆ. ಸ್ವತಃ ಇದನ್ನು ಈ ನಾ ಏನು ಹೇಳ್ತೀನಲ್ಲ, ಸ್ವತಃ ನಮ್ಮ ತಂದೆಗೆ ಮಾಡಿದ್ರು ಇದನ್ನು. ನಮ್ಮ ತಂದೆಗೆ ಒಂದೂವರೆ ವರ್ಷ ನಮ್ಮ ತಂದೆ ಸುಮ್ಮನೆ ಹುಚ್ಚುಚ್ಚು ಅಡ್ಡಾಡ್ಯಾರ. ಆಮೇಲೆ ಅದನ್ನು ಹಿಡಿದಾರ ಮಾಡಿಂದ ಅವಾಗ ಮತ್ತೆ ಇದು ಆಗಿ ಮುಂದೆ ಅವ್ರು ನಮ್ಮ ಅವ್ವನ ಮದುವೆ ಆಗಿ ಸಂಸಾರ ಆಗಿ ಇದಾಗ್ಯಾರ. ಸೊ ನಮ್ಮ ಅಪ್ಪನಿಗೆ ಮಾಡ್ಯಾರ. ನನಗೆ ಆಮೇಲೆ ಗೊತ್ತಾಗ್ಯದ, ನಮ್ಮ ಅಮ್ಮ ಹೇಳಿದ್ದು, ನಮ್ಮ ನಮ್ಮ ಅವ್ವನ ತಾಯಿ, ಯಾಕೆ ಮನೆ ಮನೆಯೊಳಗೆ ಕೊಟ್ಟಿದ್ದದ ಸ್ವತಃ ನಮ್ಮ ತಂದೆ. ಹಿಂಗೆ ಮಾಡುವುದು ಎಲ್ಲದ ಇದು ಅಘೋಷಿತ ಇದು ಇದ್ರ ಇದು ಯುದ್ಧ. ಇವು ನಡೆದಾವ ಯಂತ್ರ ಮಂತ್ರ ತಂತ್ರ ಅತ್ತರ ಬಡಬೇದಂತ ಭಾಗ ಒಂದು ಭಾಗ ಇದು ಯಜ್ಞ ಮಾಡಿ ಪುನೀತರಾಗಂತತಿ, ಮತ್ತೊಂದು ಭಾಗ ಈ ಈ ಥರದ್ದು ಹೇಳಿರ್ತಾರೆ. ಮತ್ತು ಅದು ಬೇಕ, ಅದು ಬೇಕಾ? ಯಾಕಂದ್ರೆ ಹಿಂದಕ್ಕೆ ಯುದ್ಧ ಮಾಡಿ ಗೆದ್ದದಕ್ಕಿಂತ ಹೆಚ್ಚಿಗೆ ಯಂತ್ರತಂತ್ರ ಮಾಡಿನೇ ಹೆಚ್ಚು ಮಂದಿ ಇದು ಸಕ್ಸಸ್ ಆಗ್ಯಾರ. ಆದ್ರೆ ಆ ಥರದ ಪ್ರಮಾಣ, ಆ ಥರದ ಪರಿಣಾಮ, ಆ ಥರದ ಶಕ್ತಿ ಇರೋದು ಈಗ ಭಾಳ ಕಮ್ಮಿ ಆಗಿದೆ. ಯಾಕಂದರೆ ಈಗ ಬೂಟಾಟಿಕೆ ಮಂತ್ರವಾ ಮಂತ್ರವಾದಿ ಬಂದಾರ.
ಅದಕ್ಕೆ ಸಹಿತ ಇದು ಮಾತ್ರ ಅಪರೂಪದ್ದದ. ಒಂದು ಗಿಡ, ಒಂದು ಗಿಡದ ಬೇರು ಪಂಚಾಂಗ ಅದರ ಒಣಗಿಸಿ ಪುಡಿ ಮಾಡಿ ಚಾದಾಗ ಸಾರಿನಾಗ ಕೊಟ್ಟರೆ ಮುಗೀತು ನೋಡ್ರಿ. ಮತ್ತು ಗೊತ್ತೂ ಆಗೋದಿಲ್ಲ. ಏನು ಗೊತ್ತು ಮಾಡ್ಕೊಂತೀರಿ? ಬೇಕಾದ ದವಾಖಾನೆ ತೋರಿಸ್ಬೇಕಾರೆ ಸಾಧ್ಯನೇ ಇಲ್ಲ. ಏನಾಗಿದೆ ಅಂತ ಗೊತ್ತೇ ಇಲ್ಲ. ಕತ್ತೆ ಜಡಂಗ ಅಡ್ಡಾಡ್ತಾರೆ, ಎಲ್ಲರೂ ಬರ್ತಾರೆ ಇಲ್ಲೇ ಗುರುಗಳು ಎಲ್ಲ ಕಡೆ ಹೋಗ್ತೀವಿ ರೀ, ಒಟ್ಟು ಏನು ಗೊತ್ತಾಗೋಲ್ರಿ ಒಳಗೆ ಏನೈತೆ ಅಂತಕೊಂಡು ಅದೇ ಆಗಿರ್ತದೆ. ಎಲ್ಲಿ ಮಟ್ಟ ಅದು ಒಳಗಿನ ಮದ್ದನ್ನು ಇಳಿತಾರ ಮಾಡೋದಿಲ್ಲ, ಅಲ್ಲಿ ಮಟ್ಟ ಹಿಂಗೆ ತಿರುಗುತ್ತಾ ತಿರುಗುತ್ತಾ. ಬಟ್ ಇದ್ರ ಕೆಲವೊಂದು ನಂಬುದೇ ಇಲ್ಲ. ಅಡ್ಡಾಡ್ರಂತೀನಿ ನಾನು, ಅಡ್ಡಾಡ್ರಂತೀನಿ ನಾನು. ನನ್ನ ಮಗ ಪ್ರಾಕ್ಟೀಸ್ ಮಾಡೋಕ್ಕಿಂತ ಮುಂಚೆ ಇವ ಹದಿಮೂರು ಹದಿನಾಲ್ಕು ವರ್ಷ ಆಯಿತು. ಅದಕ್ಕಿಂತ ಮುಂಚೆ ನಾನು ನಲವತ್ತು ನಲವತ್ತೈದು ವರ್ಷ ಮಾಡಿದ್ದೀನಿ. ನಂದೆಲ್ಲ ಸ್ವಲ್ಪ ಆರ್ ಎಮ್ ಬಿ ಟೈಪ್, ಹೌದಾ? ಎಲ್ಲವನ್ನು ಒಂದು ಪ್ರಿಸ್ಕ್ರೈಬ್ಡ್ ಡಿಗ್ರಿ ಮಾಡಿದ್ದಿಲ್ಲ, ಏನಿಲ್ಲ. ಆದ್ರೆ ಯಾರು ಡಿಗ್ರಿ ಮುಗಿಸ್ಯಾರ ಅವ್ರ ಅಪ್ಪನಂಗೆ ನಾನು ಕಲ್ತಿದ್ದೆ, ಹೌದಾ? ಕಾಮನಿಗೆ ಔಷಧ ಕೊಡ್ತಿದ್ದೆ, ಕಾಮನಿಗೆ. ಅದು ಬಿಳಿ ಕಾಮನಿ ಇರಲಿ, ಹಳದಿ ಕಾಮನಿ ಇರಲಿ, ಒಂದು ಬೇರು, ಒಂದಿಟ್ಟು ಒಂದು ಒಂದು ಐದು ಹನಿ ರಸ ಮುಗೀತು. ತಕ್ಷಣ ಕಮ್ಮಿ, ಒಂದು ಎರಡು ದಿವಸ ಕಮ್ಮಿ ಆಕ್ಕಿತ್ತದು. ಒಬ್ಬ ಎಮ್ ಡಿ ಡಾಕ್ಟರ್ ಬಂದ ನನ್ನ ಕಡೆ ಆವಾಗ, ನಾ ಪ್ರಾಕ್ಟೀಸ್ ಮಾಡಿ ಬಂದ, ಎಮ್ ಡಿ ಎಮ್ ಡಿ ಆಗಿತ್ತು. ಅವನ ಮಗನಿಗೆ ಕಾಮನಿ ಕಾಮನಿ ಆಗಿತ್ತು. ಬಂದ, ಗುರುಗಳೇ ನೀವು ಕಾಮನಿಗೆ ಔಷಧ ಕೊಡ್ತೀನಂತ, ಅದಕ್ಕೆ ಏನು ಅಂತ ಬಂದ. ನಾ ಒಂದು ಇದನ್ನು ಕಟ್ತೀನಿ, ಬೇರು ಕಟ್ತೀನಿ, ಒಂದು ಇಂಥ ಹಣಿ ಹಾಕ್ತೀನಿ ಅಂದ್ಕೊಂಡು. ಏನು ಹಾಕ್ತೀರಿ ಹಣಿ ಅಂತಂದ್ರೆ ಹೇಳೋದಿಲ್ಲ ಅಂತಂದೆ. ಯಾಕೆ ಹೇಳಬೇಡ ಅಂತ ಹೇಳ್ಕೊಂಡು ನಮ್ಮ ಗುರುಗಳು ಯಾರ ಹೇಳಿದ್ರು. ಏ ಇದೆಲ್ಲ ಅವ ಅವೈಜ್ಞಾನಿಕ, ಇದನ್ನು ಕಟ್ಟಿದೆ ಅದನ್ನು ಕಟ್ಟಿ, ನಾ ಏನು ಚಲೋ ಗುಳಿಗೆ ಕೊಡ್ತಾರನ, ನಮಗೆ ತೀರ್ಲಾರ್ದು ಏನು ಅಲೋಪತಿ ಗುಳಿಗೆ ಕೊಡ್ತಾರೆ, ನಾ ಹಿಂಗೆ ಬಂದಿದ್ದು ನಾನು ಹೇ ಅಂತಕೊಂಡು ಹೋಗ್ಬಿಟ್ಟ. ನಾನು ಸ್ವಲ್ಪ ಸಡ್ಡಾಳೆ ಮಾಡೇ ಹೋಗ್ಬಿಟ್ಟ, ಅನ್ ಇನ್ಸಲ್ಟ್ ಮಾಡೇ ಹೋಗ್ಬಿಟ್ಟ. ಹೆಚ್ಚಾಗಿ ಮೆಡಿಸಿನ್ ಕೊಡ್ತೀರಂತಲ್ಲ, ಏನು ಕೊಡ್ತೀರಿ ಮತ್ತೆ ಒಂದು ಲಾಸ್ಟಿಗೆ ಹೋಗಿ ಮುಂದೆ ಏನು ಕೊಡ್ತಿರೋದು, ಸುಳ್ಳದು ಎಲ್ಲ ಬೋಗಸ್ತದು ಅಂತ ಹೀಗೆಲ್ಲ ಹೇಳೋದ. ಮುಂದೆ ಇಪ್ ಕರೆಕ್ಟ್ ಇಪ್ಪತ್ತ್ಮೂರು ದಿವಸ ರೀ, ಇಪ್ಪತ್ತ್ಮೂರು ದಿವ್ಸಕ್ಕೆ ಮತ್ತೆ ಬಂದ. ಈಗ ಅವ್ರ ಮಗ ಸಾಯೋ ಸ್ಥಿತಿಯಾಗಿದ್ದ, ಕಾಮನಿಯಿಂದನ ಸಾಯೋ ಸ್ಥಿತಿ ಬಂದಿದ್ದ, ಹೌದಾ? ಆವಾಗ ಗುರುಗಳ ಈಗ ಎಲ್ಲ ಕಡೆ ಫೇಲ್ ಆಗ್ಯಾವ್ರಿ, ಅದು ಏನು ಕೊಡ್ತೀರಿ ಕೊಡ್ರಿ, ಒಟ್ಟು ಗುಣ ಮಾಡಕ್ಕೆ ಬಂದ. ಆವಾಗ ಮಾಡಿದ್ರಪ್ಪ ಅಂದ್ರೆ ಐದು ಐದು ದಿವಸದಾಗ ಕಮ್ಮಿ ಆಕಿತ್ತಲ್ಲ ಪುಣ್ಯಾತ್ಮ ಅಂದ್ಯಾನ. ಸಾರಿ ರೀ ಗುರುಗಳ ಅಂತಾನೆ. ಈಗ ಬಂದ ಕೊಟ್ಟೆ, ಮೂರು ದಿವಸ ಆರಾಮಾಗ್ಬಿಟ್ಟ. ನಾ ಹೇಳುವ ಉದ್ದೇಶ ನಾನು ದೊಡ್ಡ ಶಾಣೆ ಅಂತಲ್ಲ, ನನ್ನ ನಂಬಿದ್ದೆ ನಾನು, ಆ ಔಷಧವನ್ನು ನಂಬಿದ್ದೆ, ನನ್ನ ಗುರುಗಳನ್ನು ನಂಬಿದ್ದೆ, ನನ್ನ ವಿದ್ಯೆಯನ್ನು ನಂಬಿದ್ದೆ ನಾನು, ಆರಾಮತ್ತದು. ಹಾಗೆ ಇಡೀ ನಮ್ಮ ಬದುಕು ನಂಬಿಕೆ ಆಧಾರಿತ ಇರಬೇಕು.
ಅಪನಂಬಿಕೆ ಶುರು ಆಯ್ತಿಲ್ಲ ಅದೇ ಜಡ್ಡು, ನಂಬಿಕೆ ಶುರು ಆಯ್ತಿಲ್ಲ ಮೋಕ್ಷ, ಆರಾಮ. ಯಾವುದೇ ಡಾಕ್ಟರ್ ಕಡೆ ಹೋಗ್ಬೇಕಾರೆ ನೀವು ಬಾಯಿಂದ ಬಾಯಿಗೆ ಬಂದು ಕೆ ಹೋಗಿರ್ತೀರಿ ನೀವು, ಆ ಡಾಕ್ಟರ್ ಚಲೋದನ ಅಂತ ನಂಬಿಕೆ ಮಾಡ್ಕೊಂಡು ಹೋಗಿರ್ತೀರಿ ನೀವು, ಹೌದಾ? ಅದೇ ನಂಬಿಕೆದ ಆಧಾರದ ಹೋಗಿರ್ತೀರಿ ನೀವು. ನಾಲ್ಕು ಮಂದಿ ಹೋದಲ್ಲಿ ಹೋಗ್ತೀರಿ ಹೆಚ್ಚಿಗೆ ನೀವು. ಇಲ್ಲಿ ಒಳ್ಳೇದಾತು ಅಂತ ಹೋಗಿರ್ತೀರಿ ನೀವು. ನಾ ತಿರುಪತಿ ತಿಮ್ಮಪ್ಪ ಹೋಗಿ ಬಂದೆ, ನಮ್ಮ ಹುಡುಗನ ಮದುವೆ ಆಯ್ತು ಕೇರ್ತೀರಿ, ಅದಕ್ಕೆ ಹೊಕ್ಕಿರಿ ನೀವು, ಹೌದಾ? ನಂಬಿಕೆಯಿಂದ ಹೋಗ್ತೀರಿ ನೀವು. ಆದ್ರೆ ಒಮ್ಮೆ ಅಪನಂಬಿಕೆ ಬರ್ತದೆ, ಅಪನಂಬಿಕೆ ಬಂದಾಗ ವರ್ಕ್ ಆಗೋದೇ ಇಲ್ಲ ಅದು. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ your mind, ನಿಮ್ಮ ಮನಸ್ಸು ಇಷ್ಟು ಕೆಟ್ಟದಲ್ಲ, ಆಟ ಆಡಿಸೋದೇ ನಿಮ್ಮನ್ನು. ಪಾಪ ಪುಣ್ಯ ಕೆಟ್ಟ ಒಳ್ಳೆಯದು ಇವೆಲ್ಲ ಆಟ ಆಡಿಸೋದು ನಿಮ್ಮ ಮನಸ್ಸು ಗಿರಿಕೆ ಹೊಡೆಯೋದು ಭಾಳ ಕೆಟ್ಟದ ರೀ. ಇದೊಂದು ಡಿವೈಸ್ ಇದು. ಹೇಗೆ ಮೊಬೈಲ್ನೊಳಗೆ ಸಿಮ್ ಹಾಕಿರ್ತೀರಿ, ಹಂಗೊಂದು ಡಿವೈಸ್ ಮನಸ್ಸು ಅನ್ನೋದು. ಆದರೆ ನಿಮ್ಮ ಮನಸ್ಸಿನ ಬಗ್ಗೆನೇ ಗೊತ್ತಿಲ್ಲ. ಆದ್ರೆ ಅಂತೀರಿ ಪದೇ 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 ಪದೇ, ನನ್ನ ಮನಸ್ಸಿನ ಹಂಗೈತಿ, ನನ್ನ ಮನಸ್ಸು ಹಿಂಗಂತೈತಿ, ನನ್ನ ಮನಸ್ಸು ಕಸ್ ಅನಿಸೈತಿ, ಇದು ಅನಿಸೈತಿ. ಇಷ್ಟು ಮನಸ್ಸು ಮನಸ್ಸು ಅನ್ನೋದು ಬಯಸ್ ಬಳಸ್ತಿಲ್ಲ, ಬಟ್ ಮನಸ್ಸು ಅನ್ನೋದೇ ಗೊತ್ತಿಲ್ಲ, ಮನಸ್ಸು ಅನ್ನೋದೇ ಗೊತ್ತಿಲ್ಲ. ಅತ್ಯಂತ ಸುಲು ಸುಲಭವಾಗಿ ನಿಮಗೆ ಹೇಳ್ಬೇಕಂದ್ರೆ ಕಡುಬ್ಯಾಸಿಗಿರ್ತದೆ, ಕಡುಬ್ಯಾಸಿಗಿರ್ತದೆ, ಹೊರಗೆ ಅದು ಎಲ್ಲ ಬೆವರು ಸುರಿಯಾಕತ್ತೈತಿ, ಒಳಗೆ ಬರ್ತೀರಿ, ಫ್ಯಾನ್ ಐತೇನ್ರಿ ಗುರುಗಳು ಅಂತ ಕೇಳ್ತೀರಿ, ಹಚ್ಚಿರಿ ಅಂತೀವಿ, ಜೋರಾಗಿ ಹಚ್ತೀರಿ, ಯಾಕಂದ್ರೆ ತೊಯ್ದೈತೆ ನಿಮ್ದೆಲ್ಲ. ಜೋರಾಗಿ ಫ್ಯಾನ್ ಹಚ್ಚಿ ಕೆಳಗೆ ಮಕ್ಕೊಂತೀರಿ, ಕೆಳಗೆ ಮಕ್ಕೊಂತೀರಿ, ಯಪ್ಪ ಹಿಂಗೆ ಮಕ್ಕೊಂತೀರಿ. ಮಕ್ಕೋಣ ಮನಸ್ಸು ಸುಮ್ಮ ಕೂಡ್ಬೇಕಿಲ್ಲ ಮಂಗ್ಯ. ಮನಸ್ಸಿನಾಗ ಒಂದು ವಿಚಾರ ಬರ್ತದೆ, ಇದು ಜೋರು, ಅದು ಸ್ವಲ್ಪ ಅಳಿಗಾಡ ಶುರು ಆಗುತ್ತದೆ, ಗಡ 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 ಅಳಿಗಾಡ ಜೋರೆಲ್ಲ ಹತ್ತು ಕಮ್ಮಿ ಜೋ ಗಾಡಿನ ಬಂತು. ಆದ್ರೆ ಇದು ಅಕಸ್ಮಾತ್ ಕೆಳಗೆ ಬಿದ್ದರೆ ಒಂದು ವಿಚಾರ ಬಂತ, ಒಂದು ಒಂದು ವಿಚಾರ, ಒಂದೇ ಒಂದು ವಿಚಾರ ಬಿದ್ದಿಲ್ಲದು, ಸುಮ್ಮನೆ ಗಡಗಡೆ ಮಾಡೈತೆ ಅಷ್ಟೆ. ಜೋರು ಹಚ್ಚಿರಿ, ಸಿಕ್ಕಾಪಟ್ಟೆ ಜೋರು ಹಚ್ಚಿರಿ, ಪೂರ ಲಾಸ್ಟಿಗೆ ಇಟ್ಬಿಟ್ರಿ, ಏಳೈತಂತ ಏಳಕ್ಕೆ ಇಟ್ಬಿಟ್ರಿ, ಗುರ್ರ ಅಂತ ಕೂಡ ಗಡ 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 ಅಳಿಗಾಡ್ತದೆ. ಬಿದ್ರೆ ಒಂದು ಪ್ರಶ್ನೆ ಮನಸ್ಸಿನಾಗ ಬಂತಿಲ್ಲೋ, ಮನಸ್ಸಿನಾಗ ಒಂದು ವಿಚಾರ ಬಂತು, ಆದ್ರೆ ಶರೀರ ಏನು ಮಾಡೋದು ಗೊತ್ತದನ್ನ? ಇಲ್ಲಿಂದ ಚಾಪೆ ತೊಗೊಂಡು ಅಲ್ಲಿ ಮಕ್ಕೊಂತೀರಿ ಹೋಗಿ ನೀವು. ಏನು ಸಂಬಂಧ ಅದ ಅದು? ಒಂದು ವಿಚಾರ ಬಂದಿದ್ದಕ್ಕೆ ಇಲ್ಲಿ ಮಕ್ಕೊಂಡವ್ರು ಅಲ್ಲಿ ಹೋಗಿ ಮಕ್ಕು.
ಎಷ್ಟು ವಿಚಿತ್ರ ಒಂದು ವಿಚಾರ. ಪೇಪರ್ ಓದ್ತೀರಿ, ನೂರ ಎಂಟು ಟಿ ವಿ ಇದ್ರೊಳಗೆ ನೋಡ್ತೀರಿ, ಹಿಂಗೆ ಲೋನಾವಾಳದ ಹತ್ರ ಬಸ್ ಬಿದ್ದು ಕಮರಿಗೆ ಬಿದ್ದು ಹದಿಮೂರು ಮಂದಿ ಪಟಾಸ್. ಬಸ್ಸಿನ ಹಿಂದೆ ಡ್ರೈವರ್ನ ಹಿಂದೆ ಡ್ರೈವರ್ನ ಹಿಂದೆ ಕುಂತಂಥ ಎಲ್ಲರೂ ಪೂರ ಖಲಾಸ್. ಓದ್ತೀರಿ ಮನಸ್ಸಿನಾಗ ಕುಂತ ಏನು ಓದ್ ಮನಸ್ಸು ಅನ್ನೋದೇನು, ಏನು ಓದ್ತೀರಿ, ಏನು ಕೇಳ್ತೀರಿ, ಏನು ನೋಡ್ತೀರಿ, ಅಷ್ಟು ಮನಸ್ಸಾಗ್ತದೆ. ಆಯಿತಾ? ಇದ್ರ ಪರಿಣಾಮ ಏನಾಗುತ್ತೆ ಗೊತ್ತಾ? ಓದಿದ್ರಿಲ್ಲ, ಕೇಳಿದ್ರಿಲ್ಲ, ನೀವು ಒಂದ್ಸಲ ಬಸ್ನಾಗ ಕೂಡ್ತೀರಿ, ಬಸ್ನಾಗ ಕೂಡ್ತಿರಲ್ಲ, ಎಲ್ಲ ತುಂಬಿರ್ತಾವೆ. ಈಗ ನಿಮಗೆ ಪ್ರಜ್ಞೆ ಅದ, ಏನು ಡ್ರೈವರ್ ಹಿಂದೆ ಕೂಡಬಾರ್ದು ಅನ್ನೋ ಪ್ರಜ್ಞೆ ಶುರು ಆಗೈತೆ ಒಳಗೆ. ಆ ವಿಚಿತ್ರ ಅಂದ್ರೆ ಡ್ರೈವರ್ ಹಿಂದೆ ಒಂದೇ ಸೀಟ್ ಇರ್ತದೆ, ಉಳ್ಕಿದಲ್ಲಿ ತುಂಬಿರ್ತದೆ, ಅನಿವಾರ್ಯ ಅಂತ ಹೋಗಿ ಕೂಡ್ತದೆ. ಕುಂತಿರ್ತೀರಿ, ಗಟ್ಟಿ ಹಿಡ್ಕೊಂತೀರಿ, ನಿಮ್ಗೆ ಯಾವಾಗ ಸೀಟ್ ಖಾಲಿ ಹಾಕೊಂಡ್ ನೋಡ್ಕೊಂತೀರಿ. ಕುಂತ್ರೆ ಸುಮ್ಮನೆ ಕೂಡ್ತೀರೇನು? ಹಿಂದಿನ ಸೀಟ್ ಯಾವಾಗ ಖಾಲಿ ಹಾಕಾವ, ಮಗ್ಳ ಸೀಟು, ಈ ಡ್ರೈವರ್ ಹಿಂದಿನ ಸೀಟ್ ಬಿಟ್ಟು ಯಾವಾಗ ಖಾಲಿ ಹಾಕಾವ, ಹಿಂಗೆ ಹೆಂಗೆ ಮಾಡೋದು? ಅವಾಗ ಮುಂದೆ ಯಾರೋ ಒಂದು ಇಳ್ತಾರೆ, ಪಟಕ್ಕನ ಇದನ್ನು ಖಾಲಿ ಮಾಡಿ ಅದಕ್ಕೆ ಹೋಗ್ತೀರಿ ನೀವು ಪಟಕ್ಕನ. ಏನಾಗೈತೆ ನಿಮಗೆ? ಇದನ್ನು ಖಾಲಿ ಮಾಡಿ ಅಲ್ಲಿ ಹೋಗ್ತೀರಿ. Because ನಿಮ್ಮ ಮನಸ್ಸು ಒಳಗೆ ತುಂಬೈತದು. ಡ್ರೈವರ್ ಹಿಂದಿನ ಸೀಟ್ನಾಗ ಕುಂತವ್ರು ಸತ್ತು ಹೋಗ್ತಾರ ಆಕ್ಸಿಡೆಂಟ್ ಆದ್ರೆ. ಆಕ್ಸಿಡೆಂಟ್ ಆಗಿಲ್ಲ, ಯಾವಾಗಲೂ ಒಂದು ಆಗ್ತವ, ಯಾವಾಗಲೂ ಒಂದು ಅದ ಡ್ರೈವರ್ನ ಹಿಂದೂ ಆಗ್ಬೋದು, ಕಂಡಕ್ಟರ್ನ ಕಡೆನೂ ಆಗ್ಬೋದು. ಆದ್ರೆ ಮನಸ್ಸಿನಾಗ ಡ್ರೈವರ್ ಹಿಂದಿನ ಸೀಟು ಅಲ್ಲಿ ಅವರು ಅಷ್ಟು ಸತ್ರು ಕುಂತ್ಬಿಟ್ಟದು. ಎಷ್ಟು ಕೆಟ್ಟದಲ್ಲ ಮನಸ್ಸು. ಒಮ್ಮೆ ಗಂಡ ಹೆಂಡತಿ ಚಂದ ಇರ್ತೀರಿ, ಎಷ್ಟು ಹೇಳಿ ಎಷ್ಟು ಹೇಳಿ ಭಾಳ ಸೂಕ್ಷ್ಮದು. ಒಂದು ಡೌಟ್ ಬರ್ತದೆ, ಹೆಂಡತಿ ಬಗ್ಗೆ ಒಂದು ಡೌಟ್ ಬರ್ತದೆ. ಬಾಯಿ ಬಿಚ್ಚಿ ಹೇಳಿದರೆ ಅಸಹ್ಯ ಆಗತ್ತೆ.